ಸ್ನೇಹಿತರೆ, welcome back to my channel. ಈಗ PUC result ನೀವು ನೋಡಾಯಿತು. PUC result ಬರೋದಕ್ಕಿಂತ ಒಂದು ದಿನ ಮೊದಲೇ ನಾವು ಅಪ್ಡೇಟ್ ಮಾಡಿದ್ವಿ, PUC result ನಾಳೆ ಅಪ್ಡೇಟ್ ಆಗುತ್ತೆ ಅಂಥೇಳಿ. ಇವಾಗ SSLC ರಿಸಲ್ಟಿಗೋಸ್ಕರ ಸಾಕಷ್ಟು ಮಕ್ಕಳು ಕಾಯ್ತಾ ಇದ್ದೀರಾ, SSLC result ಯಾವಾಗ ಬರುತ್ತೆ ಅಂತ. ಈ ವಿಡಿಯೋದಲ್ಲಿ SSLC result ಯಾವಾಗ ಬರುತ್ತೆ ಮತ್ತು ಹೇಗೆ ನೀವು ಚೆಕ್ ಮಾಡೋದು, ಈ ಎಲ್ಲ ಮಾಹಿತಿ ಇರುತ್ತೆ. ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಲ್ಲರೂ ವಿಡಿಯೋಕ್ಕೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ನಿಮ್ಮ ಮೊಬೈಲ್ನಲ್ಲೇ ಗೂಗಲ್ ಕ್ರೋಮಲ್ಲಿ ಗೂಗಲ್ ಓಪನ್ ಮಾಡಿಬಿಟ್ಟು ಜಸ್ಟ್ ನೀವು SSLC result 2025 ಅಂತ ಸರ್ಚ್ ಮಾಡಿ. SSLC result 2025 ಅಂತ ಸರ್ಚ್ ಮಾಡಿ, ಮೊದಲನೇ ವೆಬ್ಸೈಟ್ ಓಪನ್ ಆಗುತ್ತೆ. ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿ, ಓಕೆನಾ? ಇದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮ್ಗೆ ಇಲ್ಲಿ ನೀವು ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು, ಝೂಮ್ ಮಾಡ್ತಾ ಇದ್ದೀನಿ. 2025 ದ್ವಿತೀಯ PUC ಪರೀಕ್ಷೆ ಅಂತ ಏನು ಫಲಿತಾಂಶ ಪ್ರಕಟಣೆ ಅಂತಿದೆಯಲ್ಲ, ಇದೇ ರೀತಿ SSLC result ಕೂಡ ಬರುತ್ತೆ. ನೀವು ಈ ಸ್ಕ್ರೀನಲ್ಲಿ ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ರೀತಿ ನಿಮಗೆ ರಿಜಿಸ್ಟರ್ ನಂಬರ್ ಕೇಳುತ್ತೆ. ಅದಾದಮೇಲೆ ಡೇಟ್ ಆಫ್ ಬರ್ತ್ ಕೇಳುತ್ತೆ. ಅದನ್ನು ನೀವು ಎಂಟ್ರಿ ಮಾಡಿದ ತಕ್ಷಣ ನೀವು SSLC ರಿಸಲ್ಟನ್ನು ವೀಕ್ಷಣೆಯನ್ನು ಮಾಡ್ಬೋದಾಗಿರುತ್ತೆ. ಹಾಗಾದರೆ ಯಾವಾಗ ಬರ್ಬೋದು SSLC result ಅಂತ ನೋಡೋದಕ್ಕೋದ್ರೆ, ಈಗ ಆಲ್ರೆಡಿ ಏಪ್ರಿಲ್ 27ನೇ ತಾರೀಕು ಬಂದಾಗಿದೆ. ನಿಮಗೆ ಏಪ್ರಿಲ್ ಮುಗಿದ ನಂತರ ಮೇ ಫಸ್ಟ್ ವೀಕಲ್ಲಿ, ಮೇ 7ನೇ ತಾರೀಕು ಅಥವಾ ಮೇ 10ನೇ ತಾರೀಕು ಒಳಗಡೆನೆ ನಿಮಗೆ SSLC result ಬರುತ್ತೆ. ಆಲ್ the best, ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನೀವು ಈ ರೀತಿಯಾಗಿ ಚೆಕ್ ಮಾಡ್ಬೋದು. ವಿಡಿಯೋ ಉಪಯುಕ್ತ ಅನಿಸಿದರೆ ಆದಷ್ಟು ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಎಲ್ಲರೂ ವಿಡಿಯೋಕ್ಕೆ ಲೈಕ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much for watching.